Audio Jungle. Audio Jungle.
ಜಾತಿ ಗಣತಿ ಸಮೀಕ್ಷೆಯಲ್ಲಿ ಕುಂಚಿಟಿಗ ಜನಾಂಗದ ಬಂಧುಗಳು ನಂಬರ್ 9 ಜಾತಿ ಕಾಲಂನಲ್ಲಿ ಕುಂಚಿಟಿಗ ಎಂದು ಹಾಗೂ ಕೋಡ್ ನಂಬರ್ನಲ್ಲಿ A0795 ಎಂದು ಕಡ್ಡಾಯವಾಗಿ ನಮೂದಿಸಬೇಕು ಅಂತ ಎಲೆರಾಂಪುರದ ಕುಂಚಿಟಿಗ ಮಹಾಸಂಸ್ಥಾನ ಮಠದ ಪೀಠಾಧ್ಯಕ್ಷರಾಗಿರುವ ಡಾಕ್ಟರ್ ಶ್ರೀ ಹನುಮಂತನಾಥ ಸ್ವಾಮೀಜಿಯವರು ತಿಳಿಸಿದ್ದಾರೆ. ಕೊರಟಗೆರೆ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ತಾಲೂಕು ಕುಂಚಿಟಿಗ ಸಂಘ ಏರ್ಪಡಿಸಿದ್ದ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಅವರು ಮಾತನಾಡಿದರು. ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಸೆಪ್ಟೆಂಬರ್ 22ರಿಂದ ಹಮ್ಮಿಕೊಂಡಿರುವ ಜಾತಿ ಜನಗಣತಿ ಸಮೀಕ್ಷೆಯಲ್ಲಿ ಕುಂಚಿಟಿಗ ಜನಾಂಗದವರು ಯಾವುದೇ ಕುಲ ಪಂಗಡಗಳನ್ನು ಹೇಳದೆ ಕಾಲಂ ನಂಬರ್ 9ರಲ್ಲಿ ಕುಂಚಿಟಿಗ ಎಂದೇ ಬರೆಸಬೇಕು. ಕಾಲಂ ನಂಬರ್ 9 8ರಲ್ಲಿ ಧರ್ಮದಲ್ಲಿ ಹಿಂದೂ ಎಂದು ಹಾಗೂ ಕೋಡ್ ನಂಬರ್ನಲ್ಲಿ A0795 ಎಂದು ನಮೂದಿಸುವುದು ಬಿಟ್ಟರೆ ಮತ್ತೆ ಯಾವುದೇ ಕುಲ ಮತ್ತು ಬೆಡಗುಗಳನ್ನು ಹೇಳಬೇಡಿ. ಇದರಿಂದ ಕುಂಚಿಟಿಗರು ಕೇಂದ್ರದ ಹಿಂದುಳಿದ ಆಯೋಗದ ಪಟ್ಟಿಗೆ ಸೇರಲು ಅನುಕೂಲವಾಗುತ್ತದೆ. ಕುಂಚಿಟಿಗರು ರಾಜ್ಯದಲ್ಲಿ ಸುಮಾರು 35 ಲಕ್ಷ ಜನಸಂಖ್ಯೆಯಲ್ಲಿದ್ದಾರೆ. ಆದರೆ ಹಿಂದಿನ ಜಾತಿಗಣತಿ ಸಮೀಕ್ಷೆಯಲ್ಲಿ ಕುಂಚಿಟಿಗರ ಜನಸಂಖ್ಯೆ ಕೇವಲ 1.92 ಲಕ್ಷ ಎಂದು ನಮೂದಿಸಲಾಗಿತ್ತು. ಆದರೆ ತುಮಕೂರು ಜಿಲ್ಲೆಯಲ್ಲಿಯೇ ಸುಮಾರು 2.92 ಲಕ್ಷ ಕುಂಚಿಟಿಗ ಜನಾಂಗದ ಮತದಾರರೇ ಇದ್ದಾರೆ. ಆದ್ದರಿಂದ ಸರ್ಕಾರವು ಕುಂಚಿಟಿಗ ಜನಾಂಗವನ್ನು ಕುಲಜಾತಿಗಳ ಹೆಸರಿನಲ್ಲಿ ಒಡೆಯಬಾರದು. ಕುಂಚಿಟಿಗ ಸಮಾಜಕ್ಕೆ ಆಗಿರುವ ಅನ್ಯಾಯ ಮತ್ತು ನೋವನ್ನು ಸರಿಪಡಿಸುವ ಕೆಲಸವನ್ನು ಸರ್ಕಾರ ಮಾಡಬೇಕು. ಜಾತಿ ಗಣತಿಯಲ್ಲಿ ಕುಂಚಿಟಿಗ ಜನಾಂಗದವರು ಎಚ್ಚೆತ್ತುಕೊಳ್ಳದಿದ್ದರೆ ಭವಿಷ್ಯದಲ್ಲಿ ಭಾರೀ ಬೆಲೆ ತೆರಬೇಕಾಗುತ್ತದೆ ಅಂತ ತಿಳಿಸಿದರು. ತಾಲೂಕು ಕುಂಚಿಟಿಗ ಜನಾಂಗದ ಅಧ್ಯಕ್ಷ ಹಾಗೂ ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯ GR Shivaramaiah ಅವರು ಕೂಡ ಮಾತನಾಡಿದರು. ಈ ಸಂದರ್ಭದಲ್ಲಿ ಜನಾಂಗವನ್ನು ಬೆಡಗಿನ ಆಧಾರದಲ್ಲಿ ಒಡೆಯಬಾರದು. ಆದ್ದರಿಂದ ಕುಂಚಿಟಿಗರು ಜಾತಿ ಸಮೀಕ್ಷೆ ಸಂದರ್ಭದಲ್ಲಿ ಜನಗಣತಿ ಅಧಿಕಾರಿಗಳು ಮನೆಗೆ ಬಂದಾಗ ಕುಂಚಿಟಿಗರು ಎಂದು ಮಾತ್ರ ಹೇಳಿ ಕಾಲಂ ನಂಬರ್ 9ರಲ್ಲಿ ನಮೂದಿಸಬೇಕು ಅಂತ ಮನವಿ ಮಾಡಿದರು. ಸಂದರ್ಭದಲ್ಲಿ ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯ ಪ್ರಸನ್ನಕುಮಾರ್, ಸಂಘದ ಉಪಾಧ್ಯಕ್ಷ ಕಾಮರಾಜ್, ಕಾರ್ಯದರ್ಶಿ ಲಕ್ಷ್ಮೀ ಪ್ರಸಾದ್, SK Nagaraju, Raju, SLN ಸ್ವಾಮಿ, ಹನುಮಂತರಾಯಪ್ಪ, ಕೆಂಪಣ್ಣ, ಮಹಿಳಾ ಅಧ್ಯಕ್ಷೆ ಲಲಿತಾ ಮಲ್ಲಪ್ಪ, ಶಾರದಮ್ಮ, ರಾಧಾಮಣಿ, ಸುಜಾತ ಸೇರಿದಂತೆ ಹಲವರು ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಲಕ್ಷ್ಮೀಕಾಂತ್ KS, Koratagere.
ಅದು ರಾಜ್ಯ ಸರ್ಕಾರ ಕೊಟ್ಟ ಅರ್ಜಿಯನ್ನು ತಗೊಂಡಿದೆ. ಭಾಳ ನಮಗೆ ತಲೆನೋವು, ನಾವು ಜಾಸ್ತಿ ತಲೆ ಕೆಡಿಸ್ಕೊಳ್ತಾ ಇರಲಿಲ್ಲ. ಆಶ್ಚರ್ಯ ಆಗುತ್ತೆ, ಕ್ರಿಶ್ಚಿಯನ್ ಕುಂಚಿಟಿಗ ಅಂತಲೂ ಸೆನ್ಸಸ್ ಕೋಡ್ ಕೊಟ್ಟಿದ್ದಾರೆ, ಕುರುಬ ಕುಂಚಿಟಿಗ ಅಂತ ಕೊಟ್ಟಿದ್ದಾರೆ. ಈ ಪತ್ರಿಕಾಗೋಷ್ಠಿಯ ಈ ಕಾರ್ಯಕ್ರಮದಲ್ಲಿ ಅನೇಕ ವಿಚಾರಗಳನ್ನು ನಿಮಗೆ ತಿಳಿಸ್ಕೊಟ್ಟಂಥ ತಾಲೂಕು ಕುಂಚಿಟಿಗರ ಸಂಘದ ಅಧ್ಯಕ್ಷ.
ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರಂತ ಶಿವರಾಮೇಗೌಡರು, ಸಂಘದ ಕಾರ್ಯದರ್ಶಿಗಳಂತ ತಗೊಂಡು ಬರ್ತಾರೆ. ನನಗೆ ಕೆಲಸ ಸಿಕ್ಕಿದೆ, ನನಗೆ ಜಾತಿಯ ಸರ್ಟಿಫಿಕೇಟ್ ಅಲ್ಲಿ ಉಲ್ಟಾ ಪಲ್ಟಾ ಇದೆ ಅನ್ನುವಂಥದ್ದು, OBC ಇಲ್ಲ ಅನ್ನುವಂಥ ಕಾರಣಕ್ಕೆ ಇವತ್ತು ನಮ್ಮ ತುಮಕೂರು ಜಿಲ್ಲೆಯ ಸಂಸದರಾಗಿದ್ದು ಸುಮಾರು 18ರಿಂದ 19 ಜನ ನಮ್ಮ ರಾಜ್ಯದಲ್ಲಿ ಬರುವಂಥ ಎಲ್ಲ ಸಂಸದರು ಕೂಡ ಪತ್ರಗಳನ್ನು ಬರೆದಿದ್ದಾರೆ. ಮೊನ್ನೆ ಕೂಡ ಒಂದು 2 ತಿಂಗಳಲ್ಲಿ ಸವಿಸ್ತಾರವಾಗಿ ದೇವೇಗೌಡರು ಕೂಡ ಇಂಚಿಂಚು ಮಾಹಿತಿಯನ್ನು ಕೊಟ್ಟರು. ಹೌದು, ಇವತ್ತು ಈ ಕುಂಚಿಟಿಗರಿಗೆ ಅನ್ಯಾಯ ಆಗಿದೆ, ಇವತ್ತು ನಾನು ಕೂಡ ಅದನ್ನು ಒತ್ತಾಯ ಮಾಡಿದ್ದೀನಿ. EWS ಅಲ್ಲಿ ಇರ್ಬೋದು ಮತ್ತು OBC ಇರ್ಬೋದು, ಅದಕ್ಕೆ ಸಮಾಜಕ್ಕೆ ನ್ಯಾಯ ಕೊಡುವಂಥ ಕೆಲಸ ಆಗುತ್ತೆ ಅನ್ನುವಂಥದ್ದನ್ನು ಇವತ್ತು ತಮಗೆಲ್ಲ ಗೊತ್ತಿರುವಾಗ ಪ್ರಾರಂಭದಿಂದ ಇಲ್ಲಿವರೆಗೂ ಕೂಡ ಎಲೆರಾಂಪುರದ ಮಠ ಹೇಗಿತ್ತು, ಇವತ್ತು ಹೇಗಾಗಿದೆ ಅನ್ನೋದಕ್ಕೆ ನಿಮ್ಗೆಲ್ಲರೂ ಕೂಡ ಕಣ್ಣಿಗೆ ಒಂದು ಸಿನಿಮಾ ತೆಗೆದಾಗಿದೆ. ಇವತ್ತೇನಾದರೂ ಎಲೆರಾಂಪುರದ ಮಠ ಅಷ್ಟು ಮಟ್ಟಕ್ಕೆ ಬೆಳೆದಿದೆ ಅಂತ ಹೇಳಿದ್ರೆ ಮೊದಲು ಭಕ್ತರಿಗಿಂತಲೂ ಸಮಾಜಕ್ಕೆ ಹೆಚ್ಚು ನೀವು ಮಾಧ್ಯಮ ಮಿತ್ರರು ಬಹುತೇಕ ನೀವೆಲ್ಲರೂ ಕೂಡ ನಮಗೆ ಗೊತ್ತಿರುವಂಥದ್ದು. ನಾನೆಲ್ಲ ನಿಮಗೆ ಪರ್ಸನಲ್ ರಿಕ್ವೆಸ್ಟ್ ಮಾಡ್ಕೊಳ್ಳುವಂಥದ್ದು ಇಷ್ಟೇ, ಜಿಲ್ಲಾ ಮಟ್ಟದಲ್ಲಿ ನಮ್ಮ ತಾಲೂಕಿನಲ್ಲಿ ಮನೆ ಮನೆಗಳ ಅವೇರ್ನೆಸ್ ಮೂಡಬೇಕು ಅಂತ ಹೇಳಿದ್ರೆ ಇವತ್ತು ಸಾಮಾಜಿಕ ಮತ್ತು ಪ್ರಿಂಟ್ ಮೀಡಿಯಾ ಅನೇಕ ಸಮಾಜದ ಬೇರೆ ಬೇರೆ ಕೋಮಿನ ಮುಖಂಡರು, ರಾಜಕೀಯ ಮುತ್ಸದ್ದಿಗಳು, ಅನೇಕ ಮಠಾಧೀಶರು ಕೂಡ ಧರಣಿಗಳನ್ನು, ಸತ್ಯಾಗ್ರಹಗಳನ್ನು, ಬೀದಿಗೆ ಹೋರಾಟಗಳನ್ನು ಮಾಡ್ತಿರುವಂಥದ್ದು ನೀವು ಗಮನಿಸಿ. ಕೊನೆಯದಾಗಿ ಇವತ್ತು ಸರ್ಕಾರ ಮೊನ್ನೆ ಮಾಡಿದಂಥ ಸಮೀಕ್ಷೆ ಸರಿಯಾಗಿಲ್ಲ ಅಂತೇಳಿ ಇವತ್ತು ರಾಜ್ಯ ಸರ್ಕಾರ ಮತ್ತೊಮ್ಮೆ ಪುರಸ್ಕರಿಸಬೇಕು, ಜಾತಿ ಸಮೀಕ್ಷೆಯನ್ನು ಮಾಡಬೇಕು ಅಂತೇಳಿ ಈ ತಿಂಗಳು 22ರಿಂದ 30ನೇ ತಾರೀಕುವರೆಗೂ ಏನು ಮನೆ ಮನೆಗೆ ಜಾತಿ ಸಮೀಕ್ಷೆಗಳನ್ನು ಬಿಟ್ಟಿದ್ದಾರೆ. ಎಲ್ಲ ಕೂಡ ತಮಗೆ ಗೊತ್ತಿರುವಂಥ ವಿಷಯ. ಬಹಳ ಆಶ್ಚರ್ಯ ಅಂತ ಹೇಳಿದ್ರೆ ಅಧ್ಯಕ್ಷರು ಮಾತನಾಡಿದಾಗೆ ಕರ್ನಾಟಕ ರಾಜ್ಯದಲ್ಲಿ 25ರಿಂದ 30 ಲಕ್ಷ ಜನಸಂಖ್ಯೆ ಇವತ್ತು ಈ ಕುಂಚಿಟಿಗರಿದ್ದಾರೆ. 5 ಸ್ಟೇಟಲ್ಲೂ ಕೂಡ ಇವತ್ತು ಕುಂಚಿಟಿಗರು ನೀವು ಕಾಣಬಹುದು. ಸ್ವಾತಂತ್ರ್ಯ ಬರೋದಕ್ಕಿಂತ ಪೂರ್ವದಲ್ಲೇ ಅವತ್ತಿಗೆ ಜನಗಣತಿಯನ್ನು ಮಾಡಿದಂಥ ಸಂದರ್ಭಗಳಲ್ಲೂ ಕೂಡ ನಮ್ಮ ದಾಖಲೆಗಳ ಪ್ರಕಾರ 58,000 ಜನ ಗಂಡು ಮಕ್ಕಳು, 48 ಚಿಲ್ಲರೆ ಹೆಣ್ಣು ಮಕ್ಕಳು ಇರುವಂಥ ಅಂಕಿಅಂಶ ನಮಗೆ ಮೈಸೂರು ಸಂಸ್ಥಾನ ಇದ್ದಾಗ ನಮಗೆ ಅದರ ಮಾಹಿತಿ ಉಲ್ಲೇಖ ಆಗಿದೆ. ಕಳೆದ ಬಾರಿ ಜನಗಣತಿಯನ್ನು ಮಾಡಿದಾಗ ಇಡೀ ರಾಜ್ಯದಲ್ಲಿ ಕುಂಚಿಟಿಗರ 1,92,000ಕ್ಕೆ ತಂದು ನಿಲ್ಲಿಸಿದ್ರು. ನೀವು ತುಮಕೂರು ಜಿಲ್ಲೆ ಒಂದನ್ನು ತಗೊಂಡ್ರೆ 2,90,000 ಚಿಲ್ಲರೆಯ ಮತದಾರರು ನೀವು ತುಮಕೂರು ಜಿಲ್ಲೆಯಲ್ಲಿ ಕಾಣಬಹುದು. ಭಾಳ ಅದರಲ್ಲಿ ಹೈಯೆಸ್ಟ್ ಅಂತ ಹೇಳಿದ್ರೆ ನಮಗೆ 57,000 ಶಿರಾದಲ್ಲಿ ಸಿಗ್ತಾರೆ, 47,000 ಜನಸಂಖ್ಯೆ ಮಧುಗಿರಿ ತಾಲೂಕಲ್ಲಿ ಸಿಗ್ತಾರೆ, 30 ಚಿಲ್ಲರೆ ಇವತ್ತು ಕೊರಟಗೆರೆ ಈ ಭಾಗದಲ್ಲಿ ನಾವು ತಿಪಟೂರು ಅಥವಾ ತಿಪಟೂರು ಒಂದು ಹೊರತುಪಡಿಸಿದ್ರೆ 9 ತಾಲೂಕಲ್ಲೂ ಕೂಡ ಇವತ್ತು ಕುಂಚಿಟಿಗರು ತುಮಕೂರು ಜಿಲ್ಲೆಯಲ್ಲಿ ಇದ್ದಾರೆ.
ಇವತ್ತು ನಿಮಗೆ ಅಮೃತೂರು ಹೋಬಳಿಯಲ್ಲಿ ಕೂಡ ಸಿಗ್ತಾರೆ. ತುರುವೇಕೆರೆ ಒಳಗಡೆ 5 ಹಳ್ಳಿಗಳಲ್ಲಿ, ತುಮಕೂರು ತುರುವೇಕೆರೆ ನಗರದಲ್ಲಿ ಕೂಡ ಇವತ್ತು ಕುಂಚಿಟಿಗರು ವಾಸ ಮಾಡ್ತಾರೆ. ಇವತ್ತು ಮನೆ ಪ್ರಭೇದಗಳನ್ನು ಮಾಡಿ ಇವತ್ತು ಸಮಾಜಕ್ಕೆ ಎಲ್ಲೊಂದು ಕಡೆ ದಿಕ್ ತಪ್ಪಿಸುತ್ತೆ. ಯಾರ್ಯಾರು ಅರ್ಜಿ ಕೊಟ್ಟಿದ್ದಾರೆ ಎಲ್ಲವನ್ನು ಕೂಡ ಇವತ್ತು ನಮಗೆ ಅಂಡೇನವರು ಅನ್ನುವಂಥದ್ದು ನಮ್ಮಲ್ಲಿ ಒಂದು ಕುಲ, ಅದು ಅಂಡೆ ಕುಂಚಿಟಿಗೊಂದು ಅರ್ಜಿ ಕೊಟ್ಟು ಅದಕ್ಕೂ ಒಂದು ಕೋಡ್ ಕೊಟ್ಬಿಟ್ಟಿದ್ದಾರೆ. ಜಲ್ದೇನವ್ರು ಅನ್ನುವಂಥದ್ದು ಒಂದು ಕುಲ, ಅದಕ್ಕೂ ಒಂದು ಕೋಡ್ ಕೊಟ್ಟಿದ್ದಾರೆ. ಅಂದರೆ ಬಹುತೇಕ ಏನೊಂದು ಈ ಸಾರಿ ಸೆನ್ಸಸ್ ಏನಾದರೂ ಕುಂಚಿಟಿಗರು ಜಾಗೃತರಾಗಲಿಲ್ಲ ಅಂತ ಹೇಳಿದ್ರೆ ಒಂದು 250ರಿಂದ 300 ಜನ ಇಡೀ ಸ್ಟೇಟಲ್ಲಿದ್ದಾರೆ ಅಂತೇಳಿ ನಮಗೆ ಜನಗಣತಿ ರಿಸಲ್ಟ್ ಬರ್ತದೆ. ಇವತ್ತು ನನ್ನ ಪ್ರಕಾರ ಎಲ್ಲ ಮಠಾಧೀಶರು, ಧರ್ಮಗುರುಗಳು ಇವತ್ತು ನಮಗೆ ಜಾತಿ ಇಲ್ಲ, ಒಂದು ಗಂಡು ಒಂದು ಹೆಣ್ಣು ಅನ್ನುವಂಥದ್ದು. ಇವತ್ತಿನ ರಾಜ್ಯ ಸರ್ಕಾರಗಳು, ಕೇಂದ್ರ ಸರ್ಕಾರಗಳ ಈ ಪರಿಸ್ಥಿತಿ ಒಳಗಡೆ ಪ್ರತಿಯೊಬ್ಬನಿಗೂ ಕೂಡ ಇವತ್ತು ಜಾತಿ ಅನ್ನುವಂಥದ್ದು ಸಂಕೋಲೆಯಲ್ಲಿ ಎಲ್ಲರೂ ಕೂಡ ನಾವು ಸಿಲುಕಿಬಿಟ್ಟಿದ್ದೀವಿ. ಈ ದೃಷ್ಟಿನಲ್ಲಿ ಏನಾದರೂ ಸಮಾಜ ಜಾಗೃತ ಆಗಲಿಲ್ಲ ಅಂತ ಹೇಳಿದ್ರೆ, ಕುಂಚಿಟಿಗರು ಎಚ್ಚೆತ್ಕೊಳ್ಳಿಲ್ಲ ಅಂತ ಹೇಳಿದ್ರೆ ನಮ್ಮನ್ನ ಇವತ್ತು ಈ ರಾಜ್ಯದಲ್ಲಿ ಅಥವಾ ನಾಡಲ್ಲಿ ಇಲ್ಲ ಅನ್ನುವಂಥ ಪರಿಸ್ಥಿತಿ ಬರ್ತದೆ. ಮೊದಲು ನಾನು ಎಲ್ರಿಗೂ ಹೇಳುವಂಥದ್ದು, ಮೊದಲು ನೀವು ಕುಂಚಿಟಿಗರಾಗಿ, ಆಮೇಲೆ ಏನಾಗಬೇಕು ಬಿಡಬೇಕು ಅನ್ನೋದು ನಾವು ಆಮೇಲೆ ನಿರ್ಧಾರ ಮಾಡುವಂಥದ್ದು ಆಗ್ತದೆ ಅನ್ನುವಂಥದ್ದನ್ನು ದೃಷ್ಟಿಯಲ್ಲಿ ಇಟ್ಕೊಂಡು ಇವತ್ತೇನು ಪತ್ರಿಕಾಗೋಷ್ಠಿಯನ್ನು ಇವತ್ತು ನಾವು ಕರೆದಿರೋ ಉದ್ದೇಶ ಇಷ್ಟೇ. ನಾನು ಕೂಡ ಸೆನ್ಸಸ್ ಹೇಗೆ ಆಗುತ್ತೆ ಅಂತ ನಾನು ತಲೆ ಕೆಡಿಸ್ಕೊಳ್ಳೋಕೆ ಹೋಗಲಿಲ್ಲ. ಮೊನ್ನೆ ಕೋಡ್ ಬಂದಾಗ ತೆಗೆದು ನೋಡ್ತೀನಿ, ನನಗೆ ಗೊತ್ತೇ ಇಲ್ಲ ನಮ್ಮಲ್ಲಿರುವಂಥದ್ದು ಒಂದು ಕುಲನೂ ಕೂಡ ಇವರು ಜಾತಿ ಅಂತ ಕನ್ಸಿಡರ್ ಮಾಡಿ ಅದಕ್ಕೆ ಒಂದು ಕೋಡ್ ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ ಎಲ್ಲೊಂದು ಕಡೆ ಸಮಾಜವನ್ನು ಒಡೆದಾಳುವಂಥ ನೀತಿ ಆಗಬಾರ್ದು, ಸಮಾಜ ದಿಕ್ಕು ತಪ್ಪಬಾರ್ದು ಅನ್ನುವಂಥ ದೃಷ್ಟಿಯನ್ನು ಇಟ್ಕೊಂಡು ಇವತ್ತು ರಾಜ್ಯ ಸರ್ಕಾರ ಮನೆ ಮನೆಗೆ ಬಂದು ಏನು ಜಾತಿ ಗಣತಿಯನ್ನು ಮಾಡ್ತಾ ಇದ್ದಾರೆ. ಇವತ್ತು ಕೊರಟಗೆರೆ ತಾಲೂಕು ಒಂದಲ್ಲ, ಇಡೀ ಕರ್ನಾಟಕ, ಇಡೀ ತುಮಕೂರು ಜಿಲ್ಲೆಯಲ್ಲಿರುವಂಥ ಸಮಸ್ತ ಕುಂಚಿಟಿಗ ಬಾಂಧವರು ನಿಮ್ಮ ಮನೆಗಳಿಗೆ ಬಂದಾಗ ನಿಮ್ಮ ಅಕ್ಕಪಕ್ಕದ ನಿಮ್ಮ ಕುಲ ಬಾಂಧವರಿಗೆ ಮಾಹಿತಿಯನ್ನು ಕೊಟ್ಟು ಜಾತಿ ಅಂತ ಬಂದಾಗ 9ನೇ ಕಾಲಮಲ್ಲಿ ಕುಂಚಿಟಿಗ ಅಂತ ಬರೆಸ್ಬೇಕು, ಕೋಡ್ ನಂಬರು A0795 ಅಂತ ಏನಿವತ್ತು ಸರ್ಕಾರ ನಿಗದಿಪಡಿಸಿದೆ ಆ ಕೋಡನ್ನು ಬರೆಯುವಂಥದ್ದು. ಇದ್ರ ಜೊತೆಗೆ 60 ಅಂಕಿಅಂಶಗಳನ್ನು ಕೇಳಿದ್ವಿ. ನಿಮ್ಮಲ್ಲಿ ಮನೆ ಇದೆಯಾ, ಸೈಟ್ ಇದೆಯಾ, ಕಾರ್ ಇದೆಯಾ, ಬೈಕ್ ಇದೆಯಾ, ಗ್ಯಾಸ್ ಇದೆಯಾ, ಅದು ಅವರವ್ರ ವೈಯಕ್ತಿಕ. ನಮಗೆ ಬೇಕಾಗಿರುವಂಥದ್ದು ನಿಖರವಾಗಿ ಇವತ್ತು ಜಾತಿ ಎಷ್ಟಿದೆ ಅನ್ನುವಂಥದ್ದು. ಇನ್ನೂ ಒಂದು ಹೆಜ್ಜೆ ಮುಂದಕ್ಕೆ ಹೋದರೆ ಎಲ್ಲೆಲ್ಲಿ ಕುರುಬರು ವಾಸ ಮಾಡ್ತಾ ಇದ್ದಾರೆ, ಎಲ್ಲೆಲ್ಲಿ ಗೊಲ್ಲರು ಅಥವಾ ಯಾದವರು ವಾಸ ಮಾಡಲಿ, ಯಥೇಚ್ಛ ಕುಂಚಿಟಿಗರು ವಾಸ ಮಾಡೋದು ಬುಡಕಟ್ಟು ಸಂಸ್ಕೃತಿ ಅನ್ನುವಂಥದ್ದು. 2018ರಲ್ಲಿ ರಾಜ್ಯ ಸರ್ಕಾರ ಪ್ರೊಫೆಸರ್ ಗಂಗಾಧರ ಅವರ ನೇತೃತ್ವದಲ್ಲಿ ಮೈಸೂರು ವಿಶ್ವವಿದ್ಯಾನಿಲಯದಲ್ಲಿ ಕುಲಶಾಸ್ತ್ರ ಅಧ್ಯಯನ ಮಾಡಿದೆ. ಅಧ್ಯಯನ ಅವತ್ತು ಒಂದೆರಡು ಸಾರಿ ಕ್ಯಾಬಿನೆಟಲ್ಲಿ ಇಟ್ಕಟ್ಟಿಲ್ಲ ಅಂತೇಳಿ ರಿಜೆಕ್ಟ್ ಆಗಿ ಇವತ್ತು ಕ್ಯಾಬಿನೆಟಲ್ಲಿ ಅದನ್ನು ಅಪ್ರೂವಲ್ ಮಾಡಿ ಇವತ್ತು ಸೆಂಟ್ರಲಿಗೆ ಕಳಿಸಿದ್ದಾರೆ. ಭಾಳ ದುರಂತ ಅಂತ ಹೇಳಿದ್ರೆ ಸ್ವಾತಂತ್ರ್ಯ ಬಂದು 80 ವರ್ಷಗಳ ಆಸುಪಾಸಿನಲ್ಲಿ ನಾವಿದ್ರೂ ಕೂಡ ಇವತ್ತು ನಮಗೆ ನಮ್ಮ
ಎಲ್ಲ ಸಮಾಜದ ಮುಖಂಡರುಗಳು ಎಲ್ಲರೂ ಸೇರಿ ಈಗಾಗಲೇ ಒಂದು 12ನೇ ತಾರೀಕು ಒಂದು ಮೀಟಿಂಗನ್ನು ಮಾಡಿದ್ದಾರೆ. ಅದರಲ್ಲಿ ಅಲ್ಲಿ ತೀರ್ಮಾನದಂತೆ ಎಲ್ಲರೂ ಕುಂಚಿಟಿಗ ಎಂದೇ ಬರೆಸ್ಬೇಕು ಅಂತ ಹೇಳ್ಬಿಟ್ಟು ಎಲ್ಲರೂ ತೀರ್ಮಾನ ಮಾಡಿದ್ದಾರೆ. ಹಾಗೆ ನಾವು ಸಹ ಹನುಮಂತನಾಥ ಸ್ವಾಮೀಜಿಯವರ ನೇತೃತ್ವದಲ್ಲಿ ನಮ್ಮ ಮಹಿಳೆಯರು ಸಹ ನಾನು ಇದು ಇಡೀ ಜಿಲ್ಲೆ ಮತ್ತು ಬೇರೆ ಕಡೆ ಎಲ್ಲ ಪ್ರವಾಸವನ್ನು ಹಮ್ಮಿಕೊಂಡಿದ್ದು ಎಲ್ಲ ಮಹಿಳೆಯರಲ್ಲಿ ಜಾಗೃತಿ ಮೂಡಿಸಬೇಕು ಅಂತ ಹೇಳ್ಬಿಟ್ಟು ಈಗಾಗಲೇ ಎರಡು ಮೂರು ಹತ್ರ ಈಗಾಗಲೇ ನಾನು ಆಗಲೇ ಮೀಟಿಂಗ್ ಮಾಡ್ತಾ ಬರ್ತಾ ಇದ್ದೀವಿ. ಈಗ ಮತ್ತೇ ಇದೇ ಥರ ಮುಂದುವರಿಸ್ಬೇಕು ಅಂತ ನನ್ನ ಭಾವನೆ. ಜೊತೆಗೆ ಎಲ್ಲ ನಿಮ್ಮ ಪತ್ರಿಕಾ ಮಾಧ್ಯಮದವರು ಇದನ್ನು ಹೆಚ್ಚು ಪ್ರಸಾರ ಮಾಡಿ ಎಲ್ಲ ತಲುಪಂಗೆ ಮಾಡಬೇಕು ಅಂತ ನಾನು ನಿಮ್ಮಲ್ಲಿ ಕೇಳ್ಕೊತೀನಿ.
ಅಂತ ಕೋಡ್ ಕೊಟ್ಟಿದ್ದಾರೆ. ದಯವಿಟ್ಟು ನಮ್ಮ ಮಾಧ್ಯಮ ಮಿತ್ರರಿಗೆ ನಾವು ಹೇಳೋದು, ನಾವು ಪ್ರಚಾರ ಕೊಡೋದಕ್ಕಿಂತ ಜಾಸ್ತಿ ನೀವು ಮನ್ಸು ಮಾಡಿದ್ರೆ ಅದು ಬೇಗ ಪ್ರಚಾರ ಆಗ್ತದೆ. ನಾವು ಎಷ್ಟೇ ಮನೆ ತಲುಪಿ ಎಷ್ಟೇ ದೂರ ಹೋದ್ರೂ ನಾವು ಅಷ್ಟು ಬೇಗ ಅಷ್ಟು ಫಾಸ್ಟಾಗಿ ಮಾಡೋಕ್ಕಾಗಲ್ಲ. ತಾವೆಲ್ಲ ಇದು ಪೂರ್ಣ ಸಹಕಾರ ನಮಗೆ ಸಹಕಾರ ಕೊಟ್ಟು ಆದಷ್ಟು ಶೀಘ್ರವಾಗಿ ತಮ್ಮ ಎಲ್ಲ ಪತ್ರಿಕೆಯಲ್ಲೂ ನಮ್ಮ ಸುದ್ದಿನ ಪ್ರಕಟಣೆ ಮಾಡೋದ್ರ ಮುಖಾಂತರ ನಮ್ಮ ಜನಗಳಿಗೆಲ್ಲ ಇದು ಮನವರಿಕೆ ಆಗೋ ರೀತಿ ಮಾಡಬೇಕು ಅಂತ ಹೇಳಿ ತಮ್ಮಲ್ಲಿ ಕೇಳ್ಕೊಂಡು ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್.
0795 ಅಂತ ಕೋಡ್ ಕೊಟ್ಟಿದೆ. ನಮ್ಮ ಜನಾಂಗದ ಎಲ್ಲ ಮುಖಂಡರುಗಳು ಸೇರಿ ಜನಗಳಿಗೆ ಅದೊಂದು ಮನವರಿಕೆ ಮಾಡಿಕೊಟ್ಟು 07945 ಕೋಡ್ನ ನಮೂದಿಸಬೇಕು ಅಂತ ಕೇಳ್ಕೊಳ್ತೀವಿ. ಅದೇ ಉದ್ದೇಶಕ್ಕೆ ಇವತ್ತು ಕರೆದಿರೋದು ಪ್ರೆಸ್ ಮೀಟು. ದಯಮಾಡಿ ಎಲ್ಲ ಇದನ್ನ ಪ್ರಸಾರ ಮಾಡಬೇಕು. ಈ ವಿಚಾರವಾಗಿ ಯಾವುದೇ ಗೊಂದಲ ಇಲ್ಲದೆ 0795 ಕೋಡ್ನ ಹಾಕಬೇಕು ಅಂತ ಕೇಳ್ಕೊಳ್ತೀವಿ.
ಸರ್ಕಾರ ಸಮೀಕ್ಷೆಯನ್ನು ಕೈಗೊಂಡಿದೆ. 22ನೇ ತಾರೀಕಿನಿಂದ ಅವರು ಜನಗಣತಿಗೆ ಬರ್ತಾ ಇದ್ದಾರೆ. ಅದರಲ್ಲಿ ನಾವು ಕುಂಚಿಟಿಗ ಜನಾಂಗ ನಾವು ಸುಮಾರು 19 ಜಿಲ್ಲೆಗಳಲ್ಲಿ ನಾವು ವಾಸ ಮಾಡ್ತೀವಿ. ಕರ್ನಾಟಕದ ದಕ್ಷಿಣ ಭಾಗದಲ್ಲಿ ಸುಮಾರು 19 ಜಿಲ್ಲೆಗಳಲ್ಲಿ 48 ತಾಲ್ಲೂಕುಗಳಲ್ಲಿ ನಾವು ವಾಸ ಮಾಡ್ತಾ ಇದ್ದೀವಿ. ನಮ್ಮ ಸಂಸ್ಕೃತಿನೇ ಬೇರೆ. ನಾವೆಲ್ಲ ವ್ಯವಸಾಯದಲ್ಲಿ ತೊಡಗಿಸ್ಕೊಂಡವರು. ಮತ್ತು ಈ ದನಗಳು, ಕುರಿಗಳು, ನಮ್ಮದು ಒಂಥರ ಈ ಬುಡಕಟ್ಟು ಸಂಸ್ಕೃತಿ. ಆ ಬುಡಕಟ್ಟು ಸಂಸ್ಕೃತಿ ಅಂದರೆ ತಮಗೆಲ್ಲ ಗೊತ್ತಿದೆ. ಹಳ್ಳಿನಲ್ಲಿ ವ್ಯವಸಾಯ ಮಾಡ್ಕೊಂಡು, ನೀರಾವರಿ ಮಾಡ್ಕೊಂಡು, ದನಗಳು ಕಾಯ್ಕೊಂಡು, ಕುರಿಗಳು ಕಾಯ್ಕೊಂಡು, ಸಣ್ಣ ಪುಟ್ಟ ಕುಶಲಕರ್ಮಿಗಳ ಜೊತೆ ಅದೊಂಥರ ವಿಶಿಷ್ಟವಾದ ನಮ್ಮದು ಒಂದು ಕುಲ ಇದು. ಇದರಲ್ಲಿ ನಾವು 48 ಬೆಡಗುಗಳಿದ್ದಾವೆ. ಅದರಲ್ಲಿ ಮೂರು ಮೂರು ಬೆಡಗುಗಳು ಸೇರಿಸಿ ಅಣ್ಣ ತಮ್ಮಂದಿರು ಅಂತ ಮಾಡಿದ್ದಾರೆ. ಅದಕ್ಕೆ ಬಂಡಿ ಮನೆಗಳಿದ್ದಾವೆ. ವಿಶಿಷ್ಟವಾದ ಒಂದು ಸಂಪ್ರದಾಯವನ್ನು ಹೊಂದಿರತಕ್ಕಂಥ ನಮ್ಮದು ಜನಾಂಗ. ನಮಗೆ ಬಹಳಷ್ಟು ಜನಕ್ಕೆ ಕೇಂದ್ರ OBCಯಲ್ಲಿ ರಿಸರ್ವೇಷನ್ ಕೊಟ್ಟಿದ್ದಾರೆ. ನಾವು ಸುಮಾರು 20 ವರ್ಷಗಳಿಂದ ಅದೊಂದು ಹೋರಾಟಕ್ಕೆ ನಾವೆಲ್ಲ ಎಷ್ಟೇ ಪರಿಪರಿಯಾಗಿ ಕೇಳ್ಕೊಂಡ್ರು ಅದು ನಾವು ಸಿಗ್ತಾ ಇಲ್ಲ ನಮಗೆ. ಪರಮಪೂಜ್ಯ ಸ್ವಾಮೀಜಿಗಳು ಭಾಳ ಆ ವಿಚಾರವಾಗಿ ಇಡೀ ರಾಜ್ಯದಲ್ಲಿ ಸುತ್ತಿ ನಮ್ಮ ರಾಜಕೀಯ ನೇತಾರರಿಗೆ, ನಮ್ಮ ಎಲ್ಲ ಸರೌಂಡಿಂಗ್ಸ್ ಇರೋ ಎಲ್ಲ ಕಮ್ಯುನಿಟಿಯವ್ರಿಗೂ ಕೊಟ್ಟಿದ್ರಿ, OBC ನಮಗೆ ಕೊಟ್ಟಿಲ್ಲ ಅಂತೇಳಿ. ಈಗ ಅದು ಸೆಂಟ್ರಲ್ ಗೌರ್ಮೆಂಟಲ್ಲಿ ಆ ಒಂದು ಕಡತ ಇದೆ. ಈ ಹಿನ್ನೆಲೆಯಲ್ಲಿ ಈ ಒತ್ತಾಯ ಮಾಡೋಕತಕ್ಕಂಥ ಎಲ್ಲ ಈ ತಾಲೂಕಿನ ಜಿಲ್ಲೆಯ ಎಲ್ಲ ಪ್ರಮುಖರು ಸೇರಿ ನಾವು ಸೆಂಟ್ರಲ್ OBCಗೆ ನಾವು ಒತ್ತಾಯ ಮಾಡಬೇಕು. ಮತ್ತು ಏನು ಜನಗಣತಿಗೆ ಬಂದಿದೆ ಆ ಜನಗಣತಿಯಲ್ಲಿ ನಮ್ಮ ಒಗ್ಗಟ್ಟನ್ನು ಪ್ರದರ್ಶನ ಮಾಡಿ ಆ ಒಂದು ಹಿನ್ನೆಲೆಯಲ್ಲಿ ನಾವು ಮುಂದೆ ಸೆಂಟ್ರಲ್ OBCಯಲ್ಲಿ ನಾವು ಸ್ಥಾನ ತಗೋಬೇಕು ಅನ್ನೋ ಒಂದೇ ಉದ್ದೇಶಕ್ಕೆ ಇದೆಲ್ಲ ಮಾಡ್ತಾ ಇದ್ದೀವಿ. ಈ ನಿಟ್ಟಿನಲ್ಲಿ ಎಲ್ಲ ನಮ್ಮ ಜನಾಂಗದ ಎಲ್ಲ ನಾಯಕರು ಸಹ ಒಪ್ಪಿದ್ದಾರೆ ಮತ್ತು ಆ ಒಂದು ನಿಟ್ಟಿನಲ್ಲಿ ಕಾರ್ಯಕ್ರಮ ಪ್ರವೃತ್ತರಾಗಿದ್ದಾರೆ. ಈಗ ಆಲ್ರೆಡಿ ನಮ್ಮಲ್ಲಿ ಸೆಂಟ್ರಲ್ OBCನಲ್ಲಿ, ಸೆಂಟ್ರಲ್ ಕಮಿಟಿನಲ್ಲಿ ಸರ್ಕಾರಿ ಕೇಂದ್ರ ಸರ್ಕಾರದಲ್ಲಿ ಇದೇ ಫೈಲು. ನಮ್ಮ ಎಲ್ಲ ನೇತಾರರಿಗೂ ನಾವು ದೇವೇಗೌಡರಿಂದ ಹಿಡ್ಕೊಂಡು ಎಲ್ರಿಗೂ ನಾವು ರಿಕ್ವೆಸ್ಟ್ ಮಾಡಿದ್ವಿ, ನಮಗೊಂದು ಅವಕಾಶ ಮಾಡಿಕೊಡಿ ಅಂತ. ಅವರು ಸಕಾರಾತ್ಮಕವಾಗಿ ಸ್ಪಂದಿಸಿದ್ದಾರೆ, ಮಾಡಿಕೊಡ್ತೀವಿ ಅಂತ. ಈ ಹಿನ್ನೆಲೆಯಲ್ಲಿ ಇಲ್ಲಿ ಏನು ಸರ್ಕಾರ ಇಂದು ಜನಗಣತಿ ಇದೆ, ಇದರಲ್ಲಿ ನಾವು ಒಂದು ಒಗ್ಗಟ್ಟಿನ ಮಂತ್ರ ಒಂದು ಸ್ಥಾಪಿಸಿದರೆ, ಹಾಗೆ ನೋಡಿದರೆ ನಾವೆಲ್ಲ ರಾಷ್ಟ್ರಕವಿ ಕುವೆಂಪು ಅವರ ಇದರಲ್ಲಿ ಒಂದೇ ಮತ, ಒಂದೇ ಕುಲ, ಒಂದೇ ಜನ, ಆ ರೀತಿ ನಾವೆಲ್ಲ ಇದ್ದೀವಿ. ಆದ್ರೂ ಇಲ್ಲಿ ಒಂದು ನಮ್ಮ ರಿಸರ್ವೇಷನ್ ನಾವು ಪಡಿಬೇಕು. ನಮ್ಮ ಏನು ಬುಡಕಟ್ಟು ಜನಾಂಗ ಇದೆ, ಅವರು ಆರ್ಥಿಕವಾಗಿ ಹಿಂದುಳಿದಿದ್ದಾರೆ. ನಾವೆಲ್ಲ ಒಂದಷ್ಟು ಜನ ದೊಡ್ಡ ದೊಡ್ಡದಾಗಿ ಕಾರು, ಬೈಕು ಹಿಂಗೆಲ್ಲ ಓಡಾಡ್ತೀವಿ. ನಮ್ಮಲ್ಲಿ ಭಾಳಷ್ಟು ಜನ ನಿಕೃಷ್ಟವಾದ ಒಂದು ಇದನ್ನು ಅನುಭವಿಸ್ತಾ ಇರ್ತಾರೆ. ಅವ್ರಿಗಾದರೂ ಸ್ವಲ್ಪ ಏನಾದರೂ ಅನುಕೂಲ ಆಗಲಿ ಅಂತ ಹೇಳಿ ಪರಮ ಪೂಜ್ಯ ಸ್ವಾಮೀಜಿಯವರು ಭಾಳ ವರ್ಷಗಳಿಂದ ಹೋರಾಟ ಮಾಡ್ಕೊಂಡು ಬಂದಿದ್ದಾರೆ. ಈ ಒಂದು ಹೋರಾಟ ಇನ್ನೇನು ಕೆಲವೇ ದಿನಗಳಲ್ಲಿ ಅದು ಅನುಕೂಲ ಆಗ್ಬೋದು ಅಂತ ಭಾವಿಸ್ತಾ ಈ ಒಂದು ಕಾರ್ಯಕ್ರಮದಲ್ಲಿ ಪ್ರತಿಯೊಬ್ಬ ತಾಲ್ಲೂಕಿನ ನಮ್ಮ ಕುಂಚಿಟಿಗ ಜನಾಂಗದ ಪ್ರತಿಯೊಬ್ಬರು ಅವರೇನಾದರೂ ಸರ್ಕಾರದವರು ಮನೆಗೆ ಬಂದಾಗ ನಮ್ಮದು ರಾಷ್ಟ್ರೀಯತೆ ಅಂದಾಗ ನಾವು ಭಾರತೀಯರು ಅಥವಾ ಇಂಡಿಯನ್ ಅಂತ ಅನ್ಬೇಕು. ಧರ್ಮ ಬಂದಾಗ ಹಿಂದೂ ಮತ್ತು ಹಿಂದೂ ಅಂತ ಸೂಚಿಸಬೇಕು. ಜಾತಿ ಅಂದಾಗ ಕುಂಚಿಟಿಗ ಅಂತ ಇರಬೇಕು. ಕೋಡ್ ಸಂಖ್ಯೆ A0795 ಈ ರೀತಿ ನಮೂದಿಸಿ ನಮ್ಮ ಒಗ್ಗಟ್ಟಿಗೆ ಬಲ ತರಬೇಕು ಅಂತ ಎಲ್ಲ ಸಮಾಜ ಬಾಂಧವರಲ್ಲಿ ನಾನು ಕೇಳ್ಕೊಳ್ತಾ, ತಮಗೆ ತಾವೆಲ್ಲ ಭಾಳ ಸ್ನೇಹಿತರು, ಮಾಧ್ಯಮ ಸ್ನೇಹಿತರು ಭಾಳಷ್ಟು ಇಷ್ಟು ದಿನ ನಮಗೆಲ್ಲ ಭಾಳ ಸಹಕಾರ ಮಾಡ್ಕೊಂಡು ಬಂದಿದ್ದೀರಿ. ಇದೊಂದು ಈ ಒಂದು ಕಾರ್ಯಕ್ರಮ ನಮಗೆ ಬಹಳವಾಗಿ ಅನುಕೂಲ ಆಗ್ತದೆ. ತಾವು ದಯಮಾಡಿ ಈ ತಮ್ಮ ಇದರಲ್ಲಿ ಪ್ರಚಾರ ಮಾಡ್ತೀರಾ ಅಂತ ಹೇಳ್ತಾ ಎಲ್ರಿಗೂ ಒಂದ್ಸ ನಾನು ಮಾತು ಮುಗಿಸ್ತೀನಿ. ಜೈ.